ಕಲ್ಯಾಣವೃಷ್ಟಿಭಿರಿವಾಮೃತಪೂರಿತಾಭಿಃ ಲಕ್ಷ್ಮೀ ಸ್ವಯಂವರಣಮಂಗಲದೀಪಿಕಾಭಿಃ ಸೇವಾಭಿರಂಬ ತವ ಪಾದಸರೋಜಮೂಲೆ ನಾಕಾರಿ ಕಿಂ ಮನಸಿ ಭಾಗ್ಯವತಾಂ ಜನಾನಾಂ. ಇದು ಕ ಎನ್ನುವ ಅಕ್ಷರದಿಂದ ಆರಂಭವಾಗಿದೆ, ಗಮನಿಸಬೇಕು. ಇದರಲ್ಲಿ ಭಾಗ್ಯವಂತರಾದಂತಹ ಜನರು ದೇವಿಯ ಆರಾಧನೆ ಮಾಡ್ತಾ ಮಾಡ್ತಾ ತಾವು ಮನಸ್ಸಿನಲ್ಲಿ ಬಯಸಿದ ಎಲ್ಲವನ್ನೂ ಪಡೀತಾರೆ ಎನ್ನುವ ವಿಷಯವನ್ನು ತಿಳಿಸಿದ್ದಾರೆ. ಅವರು ಮಾಡುವ ಸೇವೆಗಳು ಹೇಗಿರುತ್ತೆ ಅಂದರೆ, ಅಮೃತಪೂರಿತಾಭಿಃ ಕಲ್ಯಾಣವೃಷ್ಟಿಭಿಃ ಇವ, ಅಮೃತವನ್ನೇ ತುಂಬಿಕೊಂಡಿರುವಂತಹ ಮಂಗಳದ ಮಳೆಯ ಧಾರೆಯೋ ಎನ್ನುವ ಹಾಗೆ ಇರುವ, ಮತ್ತು ಲಕ್ಷ್ಮೀ ಸ್ವಯಂವರಣ ಮಂಗಲ ದೀಪಿಕಾಭಿಃ, ಲಕ್ಷ್ಮಿಯ ಸ್ವಯಂವರ ಕಾಲದಲ್ಲಿ ಮಂಗಲಮಯವಾದಂತಹ ದೀಪಗಳು ಇರುವ ಆ ರೀತಿಯಲ್ಲಿ ಆ ದೀಪಗಳಿಂದ ಕೂಡಿರುವ ಸೇವಾಭಿಃ ಸೇವೆಗಳಿಂದ ಯಾರು ನಿನ್ನ ಪಾದ ಕಮಲವನ್ನು ಆಶ್ರಯಿಸಿ ನಿನ್ನನ್ನು ಸಂತೋಷಪಡಿಸ್ತಾರೋ ಅಂತಹ ಭಾಗ್ಯಶಾಲಿಗಳಾದವರ ಮನಸ್ಸಿನಲ್ಲಿ ಯಾವ ಯಾವ ಇಚ್ಛೆ ಉಂಟಾಗುತ್ತೋ ಅದು ಯಾವುದು ತಾನೇ ನೆರವೇರೋದಿಲ್ಲ. ಅಂದರೆ ಎಲ್ಲವೂ ಸಹ ನೆರವೇರುತ್ತೆ. ಅವರ ಮನಸ್ಸು ಸಂತೋಷ ತೃಪ್ತಿಯಿಂದ ತುಂಬಿರುತ್ತೆ. ಇಂತಹ ಭಾಗ್ಯವನ್ನು ಪಡೆದಂತಹ ಭಾಗ್ಯಶಾಲಿಗಳು ಬಹಳ ಕಡಿಮೆ ಜನ. ಯಾಕೆಂದರೆ ಪೂರ್ವ ಜನ್ಮದ ಸುಕೃತದಿಂದ ಮಾತ್ರ ಈ ರೀತಿಯಾದಂತಹ ಭಾವ, ಅಂದರೆ ದೇವಿಯನ್ನು ಆರಾಧನೆ ಮಾಡಬೇಕು ಎನ್ನುವಂತಹ ಭಾವ ಬರೋದಕ್ಕೆ ಆ ಪೂರ್ವಜನ್ಮದ ಸುಕೃತವೇ ಕಾರಣ. ಅಂಥವರು ಮಾಡುವಂತಹ ಎಲ್ಲ ಸೇವೆಗಳು ಹೇಗಿರುತ್ತೆ ಅಂದರೆ ಅಮೃತದಿಂದ ಕೂಡಿರುವಂತಹ ಮಂಗಳಕರವಾದ ಮಳೆಯ ಧಾರೆಯೋ ಎನ್ನುವ ಹಾಗೆ ಇರುತ್ತೆ. ಆ ಮಂಗಲಮಯವಾದಂತಹ ದೀಪಗಳು ಲಕ್ಷ್ಮಿಯ ಸ್ವಯಂವರ ಕಾಲದಲ್ಲಿರುವಂತಹ ಮಂಗಲಮಯವಾದ ದೀಪಗಳ ಕಾರಣ ಹಾಗೆ ಶೋಭಿಸುತ್ತವೆ. ಇಂತಹ ಸೇವೆಗಳಿಂದ ಅವರು ನಿನ್ನ ಪಾದ ಕಮಲವನ್ನು ಆಶ್ರಯಿಸಿದಾಗ ಅವರ ಯಾವ ಇಚ್ಛೆ ತಾನೇ ನೆರವೇರುವುದಿಲ್ಲ.